Chikkaballapur ನಗರದ ಹೊರವಲಯದಲ್ಲಿ ಇರುವ ಆರ್‌ಟಿಓ ಆಫೀಸ್ನಲ್ಲಿ ಕಂಪ್ಯೂಟರ್ ಕಳ್ಳತನವಾಗಿದೆ. ಭಾನುವಾರ ಮಧ್ಯರಾತ್ರಿ ಒಂದೂವರೆ ಗಂಟೆಯಲ್ಲಿ ನಡೆದ ಘಟನೆ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಆರ್‌ಟಿಓ ಆಫೀಸ್ ಹಿಂಭಾಗ ಇರುವ ಗೇಟಿನ ಬೀಗ ಒಡೆದು ಒಳಗಡೆ ಬಂದಿರೋದು ಕಂಡುಬಂದಿದೆ. ಒಂದು ಕಂಪ್ಯೂಟರ್ ಮಾನಿಟರ್ ಮತ್ತು ಮೂರು ಸಿಪಿಗಳು ಕದ್ದು ಹೋಗಿರೋದು ಕಂಡುಬಂದಿದ್ದು, ಸ್ಥಳಕ್ಕೆ Chikkaballapur ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಇವ ನಿನ್ನೆ ರಾತ್ರಿ ಆ, ನಮ್ಮ ಕಚೇರಿಯಲ್ಲಿ, ಅಂದರೆ ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಿಗ್ಗೆ ಹೆಚ್ಚು ಕಮ್ಮಿ ಕಚೇರಿಯಲ್ಲಿ ಕಳ್ತನ ಆಗಿದೆ. ಮೂರು ಸಿ ಪಿ ಯು ಹಾಗೂ ಒಂದು ಮಾನಿಟರ್ ಕಳೆದೋಗಿದೆ ಅಂತ ಗೊತ್ತಾಗಿದೆ. ಪೊಲೀಸವ್ರಿಗೆ ಇಮಿಡಿಯೇಟಾಗಿ ತಿಳಿಸಿದ್ದೀವಿ ನಾವು ಬಳಿ ಬೆಳಿಗ್ಗೆ. ಅವ್ರು ಬಂದು ಮಹಜರೆಲ್ಲ ಮಾಡಬೇಕಂತ ಇದು ಮಾಡಿದ್ದಾರೆ. ಆ, ತನಿಖೆ ನಡೀತಾ ಇದೆ, ಪ್ರಗತಿಯಲ್ಲಿದೆ. ಹಾಗೂ ಸಿ ಸಿ ಟಿ ವಿಯಲ್ಲೆಲ್ಲ ತೊಗೊಂಡು ಹೋಗಿದ್ದಾರೆ ಬಂದು. ಇಬ್ಬರು ಹೋಮ್ ಗಾರ್ಡ್ಸ್ನ ಹಾಕಿರ್ತೀವಿ ನಾವು ನೈಟು. ನೈಟ್ ಡ್ಯೂಟಿಯಲ್ಲಿ ಇಬ್ಬರು ಹೋಮ್ ಗಾರ್ಡ್ಸು ಇದ್ದರು, ಡ್ಯೂಟಿಯಲ್ಲಿದ್ದರು. ಅವ್ರನ್ನ ನಾವೇನು ವಿಚಾರಣೆ ಮಾಡಿಲ್ಲ, ಪೊಲೀಸವ್ರು ವಿಚಾರಣೆ ಮಾಡ್ತಾರೆ.